Hi friends, welcome back to my YouTube channel. Question and answers start ಮಾಡೋಣ ಈಗ. ಮೊದಲನೇ ಪ್ರಶ್ನೆ, ಗಗನಚುಂಬಿಗಳ ನಗರ ಯಾವುದು? ನ್ಯೂಯಾರ್ಕ್, ದೆಹಲಿ, ಬೆಂಗಳೂರು, ಮೈಸೂರು. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ನ್ಯೂಯಾರ್ಕ್. ಎರಡನೇ ಪ್ರಶ್ನೆ, ಶ್ವೇತನಗರ ಎಂದು ಯಾವುದನ್ನು ಕರೆಯುತ್ತಾರೆ? ಬೆಳಗಾವಿ, ಧಾರವಾಡ, ಬೆಲ್ಗ್ರೇಡ್, ಬಿಡದಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಬೆಲ್ಗ್ರೇಡ್. ಮೂರನೇ ಪ್ರಶ್ನೆ, ದಕ್ಷಿಣದ ಗಂಗಾ ನದಿ ಯಾವುದು? ನೇತ್ರಾವತಿ ನದಿ, ಕಾವೇರಿ ನದಿ, ಗಂಗಾ ನದಿ, ಗೋದಾವರಿ ನದಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಗೋದಾವರಿ ನದಿ. ನಾಲ್ಕನೇ ಪ್ರಶ್ನೆ, ದಕ್ಷಿಣದ ಕಾಶಿ ಎಲ್ಲಿದೆ? ಕನಕಪುರ, ಶಿವಗಂಗೆ, ಮೈಸೂರು, ರಾಮನಗರ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಶಿವಗಂಗೆ. ಐದನೇ ಪ್ರಶ್ನೆ, ಜೈನರ ಕಾಶಿ ಎಲ್ಲಿದೆ? ಮೂಡಬಿದ್ರೆ, ಕಾಶಿ, ಮೈಸೂರು, ಧಾರವಾಡ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಮೂಡಬಿದ್ರೆ. ಆರನೇ ಪ್ರಶ್ನೆ, ಸಪ್ತಗಿರಿಗಳ ನಾಡು ಯಾವುದು? Rome, New York, Bengaluru, Mysuru. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರೋಮ್. ಏಳನೇ ಪ್ರಶ್ನೆ, ಸಪ್ತದ್ವೀಪಗಳ ನಗರ ಯಾವುದು? ಬೆಂಗಳೂರು, ಮೈಸೂರು, ಹೈದರಾಬಾದ್, ಮುಂಬೈ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಮುಂಬೈ. ಎಂಟನೇ ಪ್ರಶ್ನೆ, ಗಾಳಿಯ ನಗರ ಯಾವುದು? ದೆಹಲಿ, ಬಾಂಬೆ, ಛತ್ತೀಸ್ಗಢ, ಚಿಕಾಗೋ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಚಿಕಾಗೋ. ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರಾಚೀನ ನಗರ ಯಾವುದು? ಬೃಂದಾವನ, ಬೆಂಗಳೂರು, ವೃಂದಾವನ, ಮೈಸೂರು. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ವೃಂದಾವನ. ಹತ್ತನೇ ಪ್ರಶ್ನೆ, ಜಗತ್ತಿನ ಮಸೀದಿಗಳ ನಗರ ಯಾವುದು? ಬೆಳಗಾವಿ, ಢಾಕಾ, ಹಾವೇರಿ, ಮಂಡ್ಯ. ಸರಿಯಾದ ಉತ್ತರ ನೋಡೋಣ.
ಸರಿಯಾದ ಉತ್ತರ ಢಾಕಾ. ಹನ್ನೊಂದನೇ ಪ್ರಶ್ನೆ, ಚಿನ್ನದ ನಾರುಗಳ ದೇಶ ಯಾವುದು? ಬಾಂಗ್ಲಾದೇಶ, ಉತ್ತರ ಪ್ರದೇಶ, ದುಬೈ, ಮುಂಬೈ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಬಾಂಗ್ಲಾದೇಶ. ಹನ್ನೆರಡನೇ ಪ್ರಶ್ನೆ, ಆಗ್ನೇಯ ಏಷ್ಯಾ ರಾಷ್ಟ್ರದ ಕೀಲಿಕೈ ಯಾವುದು? ಶಿವಮೊಗ್ಗ, ಸಿಂಗಾಪುರ, ದಾವಣಗೆರೆ, ಬಿಜಾಪುರ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಸಿಂಗಾಪುರ. ಹದಿಮೂರನೇ ಪ್ರಶ್ನೆ, ಸಿಟಿ ಆಫ್ ಗೋಲ್ಡನ್ ಟೆಂಪಲ್ ಎಲ್ಲಿದೆ? ಬೆಂಗಳೂರು, ರಾಮನಗರ, ಅಮೃತಸರ, ಮಂಡ್ಯ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಅಮೃತಸರ. ಹದಿನಾಲ್ಕನೇ ಪ್ರಶ್ನೆ, ಸಪ್ತ ನಗರಗಳ ನಗರ ಯಾವುದು? ದೆಹಲಿ, ಹಾಸನ, ನ್ಯೂಯಾರ್ಕ್, ದುಬೈ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಇವತ್ತಿಗೆ ಇಷ್ಟು ಕ್ವಶನ್ ಆ್ಯಂಡ್ answers ಸಾಕು ಫ್ರೆಂಡ್ಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ಥರ ಕ್ವಶನ್ ಆ್ಯಂಡ್ answers ಬೇಕು ಅನ್ನೋದನ್ನು ತಿಳಿಸಿ, ಕಮೆಂಟ್ ಮಾಡಿ. ನಾನು ಆ ಥರ ಕ್ವಶನ್ ಆ್ಯಂಡ್ answers ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ friends. Thank you for watching.